ಉಪಮುಖ್ಯಮಂತ್ರಿಗಳು ಮತ್ತು ನನ್ನನ್ನು ಕೂಡ ಬರಕ್ಕೇಳಿದ್ದಾರೆ. ಯಾಕೆಂದರೆ ನಮ್ಮಲ್ಲಿ ಗೃಹ ಇಲಾಖೆಯಲ್ಲಿ ನಮ್ಮ ಕೆಲವು ಪ್ರಾಜೆಕ್ಟ್ಸ್ಗಳು ಪೆಂಡಿಂಗ್ ಆಗಿದ್ದಾವೆ. ನಾವು ನಾಳೆ ಕೇಂದ್ರದ ಗೃಹ ಮಂತ್ರಿಗಳನ್ನು ಭೇಟಿ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಅವರಿಗೆ ಒಂದಿಷ್ಟು ಮಾಡ್ರನೈಸೇಷನ್ನಲ್ಲಿ ಕರ್ನಾಟಕಕ್ಕೆ ಒಂದಿಷ್ಟು ಹಣ ಕೊಡಿ ಅಂತ ಹೇಳಿ ಪ್ರಸ್ತಾವನೆಯನ್ನು ಕೊಡ್ತಾ ಇದ್ದೀವಿ. ಜೊತೆಗೆ ಪೊಲೀಸ್ ಗೃಹ ಅಂತೇಳಿ ನಾವೊಂದು ಕಾರ್ಯಕ್ರಮ ಮಾಡಿದ್ದೇವೆ. ಈಗಾಗಲೇ ಒಂದು ಹತ್ತು ಸಾವಿರ ಮನೆಯನ್ನು ಕಟ್ಟಿದ್ದೇವೆ. ಅದಕ್ಕೆ ನಮ್ಮ ಉದ್ದೇಶ ಇರೋದು ಸುಮಾರು ಎಪ್ಪತ್ತೈದು ಪರ್ಸೆಂಟು ಪೊಲೀಸ್ನವರಿಗೆ ಮನೆಗಳನ್ನು ಕೊಡಬೇಕು ಅಂತೇಳಿ ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ. ಈಗ ನಲ್ವತ್ತು ಪರ್ಸೆಂಟ್ ಆಗಿದೆ, ಇನ್ನೂ ಭಾಳಷ್ಟು ಇನ್ನೂ ಒಂದು ಮೂವತ್ತೈದು ನಲ್ವತ್ತು ಪರ್ಸೆಂಟ್ ಆಗಬೇಕು. ಅದಕ್ಕಾಗಿ ಅದಕ್ಕೂ ಕೂಡ ಹಣ ಕೊಡಬೇಕು ಅಂತ ಕೇಳಬೇಕು ಅಂತ ಹೇಳಿ ಇದೆ.
ಸರ್, ಇದು ಹೊರತಾಗಿ ಸಾಕಷ್ಟು ಯೋಜನೆಗಳ ಅನುದಾನ ಬರಬೇಕಾಗಿದೆ ರಾಜ್ಯಕ್ಕೆ. ಸೊ ನಾಳೆ ಕ್ಯಾಬಿನೆಟ್ ಮಿನಿಸ್ಟರ್ಸ್ ಭೇಟಿ ಆಗ್ತೀವಿ, ಎಲ್ಲ ಒತ್ತಡಗಳಾಗ್ತಿದೆ.
ಇಲ್ಲ, ಕ್ಯಾಬಿನೆಟ್ಟು ಕ್ಯಾಬಿನೆಟ್ ಗೃಹ ಮಂತ್ರಿಗಳಿಗೆ ನಮಗೆ ಈ ಡ್ರಾಟಿನ ಇದು ಬಂದಿಲ್ಲ ಭಾಳಷ್ಟು. ನಮಗೆ natural calamities relief fund release ಆಗಬೇಕು, ಅದಕ್ಕೆ ಅದನ್ನು ಕೂಡ ಕೇಳ್ತೇವೆ. ಮತ್ತು ರಾಜ್ಯಕ್ಕೆ ಬರಬೇಕಾದಂಥ ಅನುದಾನಗಳು ಬೇರೆ ಬೇರೆ ಇಲಾಖೆಯಲ್ಲಿ ಏನಿದ್ದಾವೆ ಅದನ್ನೆಲ್ಲ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳ ಸಮಯ ಕೇಳಿದ್ದಾರೆ. ಅವ್ರು ಸಮಯ ಕೊಟ್ಟರೆ ಅಲ್ಲಿ ಅಲ್ಲಿ ಕೂಡ ಪ್ರಸ್ತಾಪ ಮಾಡಿ.
ಹ್ಮ್ ಸರ್, ಹೆಚ್ಚುವರಿ ಡಿ ಸಿ ಎಂ ಜೊತೆಗೆ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ಕೆ ಎನ್ ರಾಜಣ್ಣ ಅವರು ಹೇಳಿದ್ದಾರೆ ಸರ್.
ಹೈಕಮಾಂಡ್ ಮುಂದೆ ಯಾರೋ ಒತ್ತಾಯ ಮಾಡ್ತೀರಾ ಸರ್?
ನಾನು ಗಮನಿಸಿದ್ದೇನೆ.
ಹೈಕಮಾಂಡ್ ಮುಂದೆ ಯಾರೋ ಒತ್ತಾಯ ಮಾಡ್ತಿರೋದು?
ಇಲ್ಲ, ರಾಜಣ್ಣವ್ರೇನು ಬರ್ತಾ ಇಲ್ಲ ಈ ಈ ಮೀಟಿಂಗಿಗೆ. ಬಂದಿದ್ದರೆ ಅವರು ಒತ್ತಾಯ ಮಾಡ್ತಾ ಇದ್ರೆ ಏನೋ ಗೊತ್ತಿಲ್ಲ,
ಹ್ಮ್
ಡಿ ಸಿ ಎಂ ಕೂಡ ಇವತ್ತು ಹೇಳಿದ್ದಾರೆ, ನೀವು ಇಲ್ಲಿ ಪೇಪರ್ ಮುಂದೆ ಮೀಡಿಯಾ ಮುಂದೆ ಮಾತಾಡಿದ್ರೆ ಪ್ರಚಾರ ಸಿಗುತ್ತೆ, ಹೈಕಮಾಂಡ್ ಮುಂದೆ ಹೇಳಿ ಅಂತ.
ಹೇಳ್ಬೋದು.
ಅಲ್ಲ ಸರ್, ನೀವು ಹಿರಿಯ ನಾಯಕರೆಲ್ಲ ಮುಂಚೆಯಿಂದ ಆಗ್ರಹ ಮಾಡ್ತಾ ಇದ್ದೀರಿ ಹೆಚ್ಚುವರಿ ಡಿ ಸಿ ಎಂ ಬಗ್ಗೆ, ಆದರೂ ಯಾಕೆ ಸರ್ ಹೈಕಮಾಂಡ್ ಇಷ್ಟೊಂದು ತಡ?
ನೋಡ್ರಿ, ಪದೇ ಪದೇ ನಾನೇನು ಹೇಳ್ತಾ ಇದ್ದೀನಿ, ಇದು ಹೈಕಮಾಂಡಿಗೆ ಬಿಟ್ಟಿರೋಂಥ ವಿಚಾರ, ಗೊತ್ತಾಯ್ತಾ? ಕೆಲವರು ಅವರವರ ಅಭಿಪ್ರಾಯಗಳನ್ನು ಹೇಳ್ತಾರೆ, ಅದನ್ನು ತಪ್ಪು ಅಂತ ಯಾರು ಕೂಡ ಭಾವಿಸ್ಬಾರ್ದು, ಗೊತ್ತಾಯ್ತಾ?
ಹ್ಮ್
ಅದು ಅವ್ರ ಅಭಿಪ್ರಾಯ ಹೇಳ್ತಾರೆ, ಅದು ಅಭಿಪ್ರಾಯವನ್ನು ಹೈಕಮಾಂಡ್ನವರು ಗಮನಿಸಿದರೆ ಅವರು ನಿರ್ಧಾರಗಳು ಮಾಡ್ತಾರೆ, ಅಲ್ಲಿಗೆ ಮುಗಿಯುತ್ತೆ ಅದು.
ಹ್ಮ್ ಹ್ಮ್
ಯಾಕೆಂದರೆ ನಾವು ಯಾರು ಕೂಡ ಅದನ್ನು ತೀರ್ಮಾನ ಮಾಡೋರಲ್ಲ. ನಾನು ಮಾಡೋಕ್ಕಾಗುತ್ತಾ ಅಥವಾ ಯಾರೋ ಮಂತ್ರಿಗಳು ಮಾಡೋಕ್ಕಾಗುತ್ತಾ?
ಹ್ಮ್
ಅದು ಅವ್ರ ಗಮನಕ್ಕೆ ಬಂದು ಅವರು ಅಗತ್ಯ ಇತ್ತು ಅಂದರೆ ಮಾಡ್ತಾರೆ.
ಹ್ಮ್ ಹ್ಮ್ ದೆಹಲಿಯಲ್ಲಿ ಈ ವಿಚಾರನ ಪ್ರಸ್ತಾಪ ಆಗ್ಬೋದಾ ಸರ್? ಇಲ್ಲ ಇದೆಲ್ಲದಕ್ಕೂ ತೆರೆನೂ ಬೀಳ್ಬೋದಾ ಅಥವಾ ಏನಾದ್ರು?
ಗೊತ್ತಿಲ್ಲ ನನಗೆ, ನನಗೆ ಗೊತ್ತಿಲ್ಲಪ್ಪ. ಏನು ನೀವು ಹೇಳೋದು, ಯಾರು ಹೇಳಿಕೆ ಕೊಡ್ತಾರೆ ಅವರು ಹೇಳ್ಬೇಕಲ್ವ ಡೆಲ್ಲಿಯಲ್ಲಿ.
ಏನ್ ರಾಜಣ್ಣ ನಿಮ್ಗೆ ತುಂಬಾ ದೋಸ್ತ ಇವರು ಸರ್.
ದೋಸ್ತಿ ಆದರೆ ದೋಸ್ತಿನೇ ಬೇರೆ, ಇದು ರಾಜಕೀಯದ ಚಟುವಟಿಕೆಗಳೇ ಬೇರೆ.
ಈಗ ಕೆಂಪೇಗೌಡ ಜಯಂತಿ ನಡೀತಾ ಇದೆ ಇವತ್ತು. ಕುಮಾರಸ್ವಾಮಿ ಮತ್ತು ದೇವೇಗೌಡರು ಆಹ್ವಾನ ಪತ್ರಿಕೆಯಲ್ಲಿ ಹಾಕಿಲ್ಲ, ಸರ್ಕಾರ ದ್ವೇಷ ರಾಜಕಾರಣ ಮಾಡ್ತಿದೆ ಅಂತ ಟೀಕೆ ವ್ಯಕ್ತಪಡಿಸ್ತಾರೆ.
ಇಲ್ಲ, ಅದು ನನಗೆ ಗೊತ್ತಿಲ್ಲ. ಪ್ರೋಟೋಕಾಲ್ನವ್ರು ನೋಡ್ತಾರೆ ಅದನ್ನು.
ಹ್ಮ್.
ಪ್ರೋಟೋಕಾಲು ಪ ನಮ್ಮ ಡಿ ಪಿ ಆರ್ನವರು ಅವರಿಗೆ ಪ್ರೋಟೋಕಾಲ್ ಇದೆ, ಅದ್ರ ಪ್ರಕಾರ ಕೆಲಸ ಮಾಡಬೇಕು ಅವರು.
ಕೃಷ್ಣ ಬೈರೇಗೌಡರು, ಡಿ ಕೆ ಶಿವಕುಮಾರ್ ಇಬ್ರು ಕೂಡ ಎಲ್ಲ ಮಿಸ್ಟೇಕ್ ಆಗಿದೆ ಅಂತ ಒಪ್ಕೊಂಡಿದ್ದಾರೆ.
ಇರ್ಬೋದು, ನಾನು ನೋಡೇ ಇಲ್ಲ, ನಾನು ಇನ್ವಿಟೇಷನ್ನೇ ನೋಡಿಲ್ಲ.
ಕುಮಾರಸ್ವಾಮಿ ಅವ್ರನ್ನ ಭೇಟಿ ಮಾಡೋ ಸಾಧ್ಯತೆ ಇದೆಯಾ ಸರ್?
ಅಲ್ಲ, ಅಲ್ಲಿ ಎಲ್ಲರನ್ನೂ ಭೇಟಿ ಮಾಡ್ತೀವಲ್ಲ ನಾವು. ಇವತ್ತು ಸಾಯಂಕಾಲ ಸಭೆ ಕರೆದಿದ್ದಾರೆ, ಎಲ್ಲ ಎಂ ಪಿಗಳನ್ನ, ಕೇಂದ್ರದ ಸಚಿವರುಗಳನ್ನೂ ಕೂಡ ಅದಕ್ಕೆ ಆಹ್ವಾನ ಮಾಡಿದ್ದಾರೆ. ನಮ್ಮ ಇದು ರಾಜ್ಯದ ಸಮಸ್ಯೆಗಳೇನೇನಿದ್ದಾವೆ ಅಂಥೇಳಿ ಅವ್ರಿಗೆಲ್ಲ ಗಮನಕ್ಕೆ ತರಬೇಕು ಅಂತೇಳಿ ಸಭೆಯನ್ನು ಮುಖ್ಯಮಂತ್ರಿಗಳು ಕರೆದಿದ್ದಾರೆ. ಆ ಸಭೆಯಲ್ಲಿ ನಾವು ಭೇಟಿ ಮಾಡೇಬೇಕು, ಮಾಡ್ತೀವಿ, ಅವರಿಗೆ ಅಭಿನಂದನೆಗಳನ್ನು ಹೇಳ್ತೀವಿ.
ಯಾಕಂದ್ರೆ ಕುಮಾರಸ್ವಾಮಿ ಅವರು ಸರ್ ಹಿಂದೆ ಹೇಳಿದ್ರು, ರಾಜ್ಯ ಸರ್ಕಾರ C M D C M ಇವರೆಲ್ಲ ಕೇಳೋ ರೀತಿ ಅನುದಾನಗಳನ್ನು ಕೇಳಿಲ್ಲ ಅಂತ ಹಿಂದೆ ಹೇಳಿದ್ರು.
ಅಲ್ಲ, ಈಗ ಅವರು ಅಲ್ಲೇ ಇದ್ದಾರಲ್ಲ, ಈಗ ಕೊಡಿಸ್ತಾರೆ ಕೊಡಿಸ್ತಾರೆ ಅಂತ ವಿಶ್ವಾಸ ಇದೆ ನಮಗೆ.
ಹಾಂ
ಈಗ ಅವರು ಕ್ಯಾಬಿನೆಟಲ್ಲಿದ್ದಾರೆ, ಏನು ಅವರೇನು ಸ್ಟೇಟ್ ಮಿನಿಸ್ಟ್ರು ಕೂಡ ಅಲ್ಲ, ಅವರು ಎಮ್ ಒ ಎಸ್ ಅಲ್ಲ, ಕ್ಯಾಬಿನೆಟಲ್ಲೇ ಇದ್ದಾರೆ.
ಹ್ಮ್
ಹಾಗಾಗಿ ಹೆಚ್ಚು ಅನುದಾನ ಕರ್ನಾಟಕಕ್ಕೆ ಕೊಡಿಸ್ತಾರೆ ಅನ್ನುವಂಥ ವಿಶ್ವಾಸ ನಮಗೆಲ್ಲ ಇದೆ. ಮುಖ್ಯಮಂತ್ರಿಗಳಾಗಿದ್ದಂಥವ್ರು, ರಾಜ್ಯದ ಸಮಸ್ಯೆಗಳನ್ನು ಅರ್ಥಕೊಂಡಿರೋ ಅಂಥವ್ರು, ಹಾಗಾಗಿ ಹೆಚ್ಚು ಹಣ ಕೊಡಿಸ್ತಾರೆ ಅಂತ ವಿಶ್ವಾಸ ಇದೆ. ಕೊಡಿಸ್ಲಿಲ್ಲ ಅಂತಂದರೆ ಅಲ್ಲಿ ಎಲ್ಲೋ ಒಂದು ಕಡೆ ಅವರು ರಾಜ್ಯಕ್ಕೆ ನಿರಾಸೆ ಮಾಡಿದರು ಅಂತ ಮುಂದೆ ಹೇಳಬೇಕಾಗತ್ತೆ.
ನಮ್ಮ ಇಲಾಖೆಯಲ್ಲಿ ಈ ಕಪಲ್ ಟ್ರಾನ್ಸ್ಫರ್ಸ್ಗಳು ಆಗ್ತಾ ಇಲ್ಲ ಅಂತ ಒಂದು ಕಂಪ್ಲೇಂಟ್ಸ್ಗಳಿದಾವೆ.
ಇಲ್ಲ, ಅದಕ್ಕೆ ನಿಯಮ ಮಾಡ್ತಾ ಇದ್ದೀವಿ. ನನಗೆ ಅನೇಕ ಸುಮಾರು ಎರಡು ಮೂರು ತಿಂಗಳಿಂದ ಇಲ್ಲಿ ಬಂದು ಅವರೆಲ್ಲ ನನಗೆ ಬೇಡಿಕೆ ಕೊಟ್ಟಿದ್ದಾರೆ.
ನೆಕ್ಸ್ಟ್ ಬಜೆಟಲ್ಲಿ ಕರ್ನಾಟಕಕ್ಕೆ ಏನಾದರೂ ಕೇಳ್ತೀರಾ?
ಅದಕ್ಕೆ ಒಂದು ನಿಯಮಗಳಿರಲಿಲ್ಲ, ಅದಕ್ಕೆ ಇವಾಗ ನಿಯಮಗಳು ಮಾಡ್ತಾ ಇದ್ದೀವಿ.
ನೆಕ್ಸ್ಟ್ ಬರೋ ಬಜೆಟಲ್ಲಿ ಕರ್ನಾಟಕಕ್ಕೆ ಏನಾದರೂ ಕೇಳ್ತಾರೆ?
ಇಂಟರ್ ಡಿಸ್ಟ್ರಿಕ್ಟ್ ಟ್ರಾನ್ಸ್ಫರ್ಸು ಮತ್ತು ಕಪಲ್ ಟ್ರಾನ್ಸ್ಫರ್ಸ್ ಇವೆರಡನ್ನೂ ಕೂಡ ನಿಯಮಗಳನ್ನು ಮಾಡ್ತಾ ಇದ್ದೀವಿ. Thank you.
ಸರಿ ಸರ್, thank you.